ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಈಗ ಓಂಕಾರಕ್ಕವ್ರೇನು ಹಾಡಿದಾರಲ್ಲ, ಅದೇ ವಚನವನ್ನೇ ತೆಗೆದುಕೊಳ್ಳೋಣ. ಅರ್ಥ ಆಗತ್ತೆ ಸುಲಭವಾಗಿ ನಿಮ್ಗೆಲ್ರಿಗೂ. ಆದರೆ ಆಶ್ಚರ್ಯ ಏನು ಅಂತಂದ್ರೆ, ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳ ಹಿಂದೆ ಏನು ಇಂಥ ಅದ್ಭುತ ಆಲೋಚನೆ ಮಾಡಿದ್ರಲ್ಲ ಶರಣರು, ಅದು ಅತ್ಯಂತ ವಿಚಾರ ಮಾಡುವಂತಹ ಸಂಗತಿ. ದೇವ್ರ ಬಗ್ಗೆ ಇವತ್ತಿಗೂ ಕೂಡ ಉತ್ತರ ಭಾರತಕ್ಕೆ ಹೋದ್ರೆ ನೀವು ಅಲ್ಲಿ ನೀವೇನನ್ನೂ ಪ್ರಶ್ನೆ ಮಾಡೋ ಹಾಗಿಲ್ಲ. ಅವ್ರು ಯಾವುದನ್ನಾರ ದೇವರು ಅಂತ ಹೇಳ್ಬೋದು, ಯಾರನ್ನಾದ್ರೂ ದೇವರು ಅಂತ ಹೇಳ್ಬೋದು. ಆ ದೇವರ ಭಕ್ತರು ಹೇಗ್ ಬೇಕಾದ್ರೂ ನಡ್ಕೋಬಹುದು. ಆ ದೇವರ ಆಚರಣೆ ಬಗ್ಗೆ ಏನೂ ಪ್ರಶ್ನೆ ಮಾಡುವಾಗಿಲ್ಲ. ಅಂತಹ ಸ್ಥಿತಿ ಇವತ್ತಿಗೂ ಇದೆ. ಆದ್ರೆ ಹನ್ನೆರಡನೇ ಶತಮಾನದಷ್ಟು ಹಿಂದೆ ಇಂತಹ ದಿಟ್ಟ ಧೀರ ಸ್ವತಂತ್ರ ವಿಚಾರ ಮಾಡಿರೋದು, ಅದಕ್ಕೆ ಅವರನ್ನು ಅವತಾರ ಪುರುಷರು ಅಂತ ಕರೆದರು. ಅವತಾರವನ್ನ ಶರಣರು ಕೂಡ ಒಪ್ಪಿದ್ದಾರೆ, ಶರಣರ ವಚನಗಳಲ್ಲೂ ಬಂದಿದೆ. ಯಾಕಂದ್ರೆ ಶರಣರು ಭಾರತೀಯ ಸಂಸ್ಕೃತಿಯನ್ನು ಬಿಟ್ಟು ಇಲ್ಲ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಕೆಲವರು ಇತ್ತೀಚೆಗೆ ರ್ಯಾಷನಲ್ ರ್ಯಾಷನಲಿಸ್ಟ್ಸ್ ಅಂತ ಹೇಳ್ಕೊಂಡು ಶರಣ ಧರ್ಮದಲ್ಲಿ ಅದಿಲ್ಲ ಇದಿಲ್ಲ ಅನ್ಕೊಂಡು ಹೆಚ್ಚು ಕಡಿಮೆ ಕಮ್ಯುನಿಸಂ ಮಟ್ಟಕ್ಕೆ ತಂದ್ಬಿಟ್ರು ಕೆಲವರು. ಆದ್ರೆ ಸಾಮಾನ್ಯ ಜನ, ಸಮಾಜ ಮತ್ತು ನಿಜವಾದ ಅಧ್ಯಯನಶೀಲರು ಅದನ್ನು ಒಪ್ಪಲ್ಲ, ಒಪ್ಪಕ್ ಸಾಧ್ಯವೂ ಇಲ್ಲ. ಶರಣರಿಗೆ ಪೂಜೆ ಬೇಕು, ಧ್ಯಾನ ಬೇಕು, ಮೋಕ್ಷ ಮುಕ್ತಿ, ಅದಕ್ಕೆ ಹೆಸರು ಬೇರೆ ಇಟ್ಟಿರಬಹುದು. ಆದ್ರೆ ದೇವರ ಮೂರ್ತಿಗಳ ವಿಷಯದಲ್ಲಿ, ಮಾನವ ಕಲ್ಪಿತ ದೇವತೆಗಳ ವಿಷಯದಲ್ಲಿ ಶರಣರು ಪ್ರಶ್ನೆ ಮಾಡಿದ್ದಾರೆ ಹೊರತು ಭಕ್ತಿ, ಜ್ಞಾನ, ವೈರಾಗ್ಯ ಇದು ಯಾವುದ್ರ ಬಗ್ಗೆನೂ ಅವರೇನು ತಿರಸ್ಕಾರ ದೃಷ್ಟಿಯಿಂದಾಗ್ಲಿ ಅಥವಾ ಅನಿಶ್ಚಿತ ದೃಷ್ಟಿಯಿಂದಾಗ್ಲಿ ಆಗ್ನೇಯ ದೃಷ್ಟಿಯಿಂದಾಗ್ಲಿ ನೋಡಿಲ್ಲ. ಆ ದೃಷ್ಟಿಯಿಂದ ಈ ವಚನ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದ ದೇವರು ದೇವರು. ಸೇತುಬಂಧ ರಾಮೇಶ್ವರ, ಗೋಕರ್ಣ ಕಾಶಿ, ಕೇದಾರ ಮೊದಲಾದ ಅಷ್ಟಾಷಷ್ಟಿ ಪುಣ್ಯಕ್ಷೇತ್ರಗಳಲ್ಲಿ ದೇವರು ದೇವರಲ್ಲ. ತನ್ನ ತಾನರಿದು ತಾನಾರೆಂದು ತಿಳಿದಡೆ ತಾನೇ ದೇವನೋಡ ಪ್ರಮಾಣ ಕೊಡಲ ಸಂಗಮ ದೇವ. ಇದನ್ನ ಪ್ರಾಯಶಃ ಉಪನಿಷತ್ತುಗಳಾದ್ಮೇಲೆ ಬುದ್ಧ ಮತ್ತು ಮಹಾವೀರ ಬಂದ್ರು, ಆದ್ರೆ ಅವರು ದೇವರನ್ನ ದೇವರನ್ನ ನಿರಾಕರಿಸ್ ನಿರಾಕರಿಸ್ಲೂ ಇಲ್ಲ, ಪುರಸ್ಕರಿಸ್ಲೂ ಇಲ್ಲ, ಮೌನವಾಗ್ಬಿಟ್ರು. ಆಗ್ನೇಯವಾದಿಗಳು ಅಂತ ಕರೀತಾರೆ ಅವ್ರಿಗೆ. ಆದ್ರೆ ಬಾಕಿಯವರೆಲ್ಲರೂ ಕೂಡ ಶೈವರಿರ್ಲಿ, ವೈಷ್ಣವರಿರ್ಲಿ, ಗಾಣಪತ್ಯರು, ಶಾಕ್ತರು, ಮತ್ತು ಅವರೊಳಗಡೆ ಬೇಕಾದಷ್ಟು ಪಂಗಡಗಳಿದ್ವು. ಅವರೆಲ್ಲರೂ ಕೂಡ ಯೋಗ ಮಾರ್ಗದಲ್ಲಿ ಅವರು ಒಂದು ರೀತಿ ಬೇರೆ ತರ ಹೇಳಿದ್ರು. ಅವರು ದೇವರನ್ನ ನಿರಾಕರಿಸ್ಲೂ ಇಲ್ಲ, ಬೌದ್ಧರಂತೆ ಮೌನವಾಗಿಯೂ ಇರಲಿಲ್ಲ. ಈಶ್ವರ ಅನ್ನೋದನ್ನ ಒಪ್ಕೊಂಡ್ರು ಯೋಗಿಗಳ, ಯೋಗ ಮಾರ್ಗ ಪ್ರವರ್ತಕರು, ಅದರಲ್ಲೂ ವಿಶೇಷವಾಗಿ ಪತಂಜಲಿಗಳು. ಆದ್ರೆ ಪತಂಜಲಿ ಅದ್ಭುತವಾದ ಒಂದು ಸಂಯೋಜನೆ ಏನ್ ಮಾಡಿದ್ರು ಅಂದ್ರೆ, ಅವರು ದೇವರನ್ನ ಸ್ವಲ್ಪ ಸೈಡ್ಗಿಟ್ರು, ದೇವರನ್ನ ನಿರಾಕರಿಸ್ಲಿಲ್ಲ. ಈ ಜನ ಏನ್ ಮಾಡ್ತಿದ್ರಲ್ಲ ಅಂದ್ರೆ ಎಲ್ಲದನ್ನೂ ದೇವ್ರ ಮೇಲೆ ಹಾಕ್ಬಿಟ್ಟು ಪುಣ್ಯ ಪಾಪಕ್ಕೆ ನಾವು ಕಾರಣರಲ್ಲ, ನಮ್ಮ ಹಿಂದಿನ ಜನ್ಮ ಕಾರಣ ಅಥವಾ ದೇವ್ರ ಕಾರಣ, ಕರ್ಮ ಕಾರಣ ಏನೇನೋ ಹೇಳ್ತಿದ್ರಲ್ಲ, ಅದೆಲ್ಲದನ್ನು ಮೌನವಾಗಿ ಮುರಿದು ಹಾಕ್ಬಿಟ್ರು. ಜೋರಾಗಿ ಗಲಾಟೆ ಮಾಡಕ್ ಹೋಗ್ಲಿಲ್ಲ ಅವರು. ಪತಂಜಲಿ ಋಷಿ ವಿಶೇಷವಾಗಿ ನೂರ ತೊಂಬತ್ತೈದು ಸೂತ್ರಗಳನ್ನು ಬರೆದ್ಬಿಟ್ಟು, ನೂರ ತೊಂಬತ್ತೈದು ತೊಂಬತ್ತಾರು ಸೂತ್ರಗಳು ಬರುತ್ತೆ. ಸುಮ್ಮನಾದ್ರು ಅವ್ರದ್ದು ಕ್ರಾಂತಿನೇ. ಅಂದ್ರೆ ಪತಂಜಲಿ ಋಷಿಗಳದ್ದು ಏನ್ ಕ್ರಾಂತಿ ಅಂದ್ರೆ, ಅವರು ಸುಮಾರು ಪತಂಜಲಿ ಋಷಿಗಳದ್ದು ಕಾಲ ಸುಮಾರು ಐದ್ ಸಾವಿರ ವರ್ಷಕ್ಕಿಂತ ಮುನ್ ಹಿಂದೆ ಅಂತ ನಾನು ಅನ್ಕೊಳ್ಳೋದು. ಅಂದ್ರೆ ಶ್ರೀಕೃಷ್ಣಗಿಂತಲೂ ಮೊದಲು ಇರಬಹುದು ಅವರು ಪತಂಜಲಿಗಳು ಅಂತ ನನ್ಗನ್ಸೋದು. ಶ್ರೀಕೃಷ್ಣ ಹುಟ್ಟಿ ಸುಮಾರು ಐದ್ ಸಾವಿರ ವರ್ಷದ ಮೇಲಾಗಿದೆ. ಅದಕ್ಕಿಂತ ಮೊದಲು ಯೋಗ ಪದ್ಧತಿ ಇತ್ತು. ಶ್ರೀಕೃಷ್ಣನ ಕಾಲಕ್ಕೆ ಅದು ಯೋಗ ಇನ್ನೂ ಉಚ್ಚರಾಯ ಸ್ಥಿತಿಗೆ ಏರ್ತು ಅಂತ ಅನ್ಸುತ್ತೆ. ಅದಕ್ಕೆ ಭಗವದ್ಗೀತೆಯಲ್ಲಿ ಪ್ರತಿಯೊಂದನ್ನು ಯೋಗ ಅಂತ ಕರೆದ್ಬಿಟ್ರು. ಹದಿನೆಂಟು ಅಧ್ಯಾಯವು ಯೋಗ ಅನ್ನೋ ಹೆಸರಿಂದನೇ ಮುಕ್ತಾಯ ಆಗುತ್ತೆ. ಅರ್ಜುನ ವಿಷಾರದ ಯೋಗ ಅಲ್ಲಿಂದ ಪ್ರಾರಂಭ ಆಗಿದ್ದು ಹದಿನೆಂಟನೇ ಅಧ್ಯಾಯನು ಯೋಗ ಅಂತಾನೆ ಬರ್ತದೆ ಎಲ್ಲವೂ. ಆದ್ರೆ ಪತಂಜಲಿಗಳು ಯಾವ ಅಧ್ಯಾಯ, ಯಾವ ಖಂಡ, ಆಮೇಲೆ ಏನೂ ಹೇಳಲಾರ್ದೆ ಸಣ್ಣ ಸಣ್ಣ ಸೂತ್ರಗಳು. ಎಷ್ಟು ಸಣ್ಣ ಸೂತ್ರಗಳು ಅಂದ್ರೆ ಪತಂಜಲಿಗಳ ಕಾಲ ಕಾಲಕ್ಕೆ ಅದಕ್ಕೆ ಎಷ್ಟು ಬೆಲೆ ಇತ್ತು ನಮಗ್ ಗೊತ್ತಿಲ್ಲ. ಈಗಂತೂ ತುಂಬಾ ಬೆಲೆ ಇದೆ. ಬಹಳ ಅದ್ಭುತವಾದದ್ದು. ಓಂಕಾರವನ್ನು ಸಹಿತ ಅವರು ಪ್ರಾರಂಭದಲ್ಲಿ ಹಾಕಿ ಹಾಕಿಲ್ಲ.
ಗಣಪತಿ ತರಲ್ಲ, ಓಂಕಾರವನ್ನು ತರಲ್ಲ, ಶ್ರೀನೂ ತರಲ್ಲ, ಏನು ತರಲ್ಲ. ಅವರ ಮೊದಲನೇ ಸೂತ್ರನೇ ಅತಃ ಯೋಗಾನುಶಾಸನಂ. ಅತಃ ಯೋಗಾನುಶಾಸನಂ. ಅನುಶಾಸನ ಅಂದ್ರೆ ಅನುಷ್ಠಾನ, ಅಂದ್ರೆ ನಾವೀಗ ಯೋಗ ಮಾಡೋಣ, ಯೋಗ ಪದ್ಧತಿಗೆ ಒಳಗಾಗೋಣ. ಅತಃ ಅಂದ್ರೆ ಈಗ, ಅತಃ ಯೋಗಾನುಶಾಸನಂ. ಆಮೇಲೆ ಹೇಳ್ತಾರೆ ಅವರು ಯೋಗಶ್ಚಿತ್ತ ವೃತ್ತಿ ನಿರೋಧ. ಯಾಕೆ ಯೋಗ ಮಾಡ್ತೀರಪ್ಪ ಅಂತ ಕೇಳಿದ್ರೆ ಅವ್ರು ದೇವ್ರ ಸಾಕ್ಷಾತ್ಕಾರ ಮಾಡ್ಕೊಳಕ್ಕೆ ಅಂತ ಹೇಳಲ್ಲ. ಹಾಗಂತ ದೇವ್ರನ್ನು ಬಿಡಲ್ಲ ಅವರು. ಕೊನೆಗೆ ಕೊನೆಯ ಭಾಗದಲ್ಲಿ ಯಮ ನಿಯಮಗಳನ್ನು ಹೇಳುವಾಗ ಈಶ್ವರ ಪ್ರಣಿಧಾನ ಅಂತ ಒಂದು ಸೇರಿಸ್ತಾರೆ. ಅಂದ್ರೆ ಈಶ್ವರನಿಗೆ ಸರ್ವ ಸಮರ್ಪಣೆ ಮಾಡ್ಕೊಂಬಿಡೋದು, ಸಮರ್ಪಣೆ ಮಾಡ್ಕೊಂಬಿಡೋದು ಸಂಪೂರ್ಣವಾಗಿ ಅಂತ ಹೇಳ್ತಾರೆ ಹೊರತು ಈಶ್ವರನ್ ಪೂಜೆ ಮಾಡಿ ಅವನ ಸೃಷ್ಟಿಕರ್ತ, ಸೃಷ್ಟಿ ಮಾಡಿದಾನೆ, ತ್ರಿಮೂರ್ತಿಗಳು, ಗಣಪತಿ, ಮತ್ತ ಆ ತ್ರಿಮೂರ್ತಿಗಳಿಗೆ ತ್ರಿಮಾತೆಯರು ಯಾರನ್ನು ತರಲ್ಲ, ಎಲ್ಲೂ ತರಲ್ಲ. ಗೊತ್ತಾಯ್ತಲ್ಲ? ಅದು ಅವರ ಅತ್ಯಂತ ಕ್ರಾಂತಿಕಾರಿ ವಿಚಾರ ಅವತ್ತಿನ ಕಾಲಕ್ಕೆ. ಅದು ಬಿಟ್ರೆ ಬಸವಣ್ಣವ್ರ ಕಾಲದಲ್ಲಿ ಅವರೇನು ದೇವ್ರ ವಿಷಯದಲ್ಲಿ ಹೇಳ್ತಾರೆ, ಪತಂಜಲಿಗಳಿಗಿಂತ ಬಹಳ ಮುಂದಕ್ಕೆ ಬಂದ್ರು. ಬಂದ್ ಯಾಕಂದ್ರೆ ಪತಂಜಲಿಗಳಿಗೆ ಒಬ್ಬ ಶಿಕ್ಷಕರು, ಆದರೆ ಶರಣರು ಬಸವಾದಿ ಪ್ರಮಥರು ಅವರು ಸುಧಾರಕರು. ಒಂದು ಧರ್ಮವನ್ನ ಕಟ್ಟಲಿಕ್ಕೆ ಧರ್ಮ ಸಂಸ್ಥಾಪನಾರ್ಥವಾಗಿ ಬಂದಂಥವ್ರು ಶರಣರು. ಪತಂಜಲಿಗಳು ಹಾಗಲ್ಲ. ಪತಂಜಲಿಗಳು ಶಿಷ್ಯರನ್ನ ತಯಾರು ಮಾಡಿ ಶಿಷ್ಯ ಪ್ರಶಿಷ್ಯ, ಅವ್ರ ಶಿಷ್ಯ ಅವ್ರ ಶಿಷ್ಯ, ಹೀಗೆ ಅದು ಸಾಧಕರಿಂದ ಸಾಧಕರಿಗೆ ಮುಂದುವರ್ಕೊಂಡು ಹೋಗ್ಬೇಕಾಗಿತ್ತು. ಬಸವಣ್ಣವರು ಬಸವಾದಿ ಪ್ರಮಥರು ಖಂಡತುಂಡವಾಗಿ ಮಾನವ ಕಲ್ಪಿತ ದೇವತೆಗಳನ್ನ ನಿರಾಕರಿಸಿದ್ರು. ಅದಕ್ಕೆ ಬಾಲಸಂಗಯ್ಯನವ್ರು ಹೇಳೋದು, ಇದು ಬಾಲಸಂಗಯ್ಯನವ್ರ ವಚನ ಅಂತ ಹೇಳ್ಬಿಟ್ಟಿದ್ದಾರೆ ಎಲ್ರೂ. ಆದ್ರೆ ನನ್ಗನ್ನಿಸ್ದಂಗೆ ಇದು ಬಸವಣ್ಣವ್ರ ವಚನನೇ ಇರ್ಬೋದಾ ಅನ್ನೋ ಡೌಟ್ ಇದೆ. ಅಪ್ರಮಾಣ ಕೂಡಲ ಸಂಗಮ ದೇವ, ಹಳಕಟ್ಟಿಯವರು ಮೊಟ್ಟ ಮೊದಲು ಪ್ರಿಂಟ್ ಮಾಡಿದ್ದೇ ಈ ಪುಸ್ತಕ, ಅಪ್ರಮಾಣ ಕೂಡಲ ಸಂಗನ ಸಂಗಮ ದೇವನ ವಚನಗಳಂತಾನೆ ಹಾಕಿದ್ರು ಅವ್ರು. ಯಾಕಂದ್ರೆ ಅವ್ರಿಗೂ ಡೌಟ್ ಇತ್ತು, ಯಾರು ಈ ಬಾಲಸಂಗಯ್ಯ, ಎಲ್ಲಿ ಅವನು, ಹೇಗೆ ಅನ್ನೋದು ಅವ್ರಿಗೂ ಡೌಟ್ ಇತ್ತು. ಹಾಗಾಗಿ ಮೊಟ್ಟ ಮೊದಲನೇ ಪುಸ್ತಕ ಅವ್ರು ತಗೊಂಬಂದಿದ್ದೆ ಅಪ್ರಮಾಣ ಕೂಡಲ ಸಂಗಮ ದೇವನ ವಚನಗಳು ಅಂತ ಹೇಳಿ. ಅದು ಇತ್ಯರ್ಥ ಆಗ್ಲೇ ಇಲ್ಲ ಅಂತ ಕಾಣಿಸುತ್ತೆ. ಆದ್ರೆ ನಾನು ಪ್ರಯತ್ನ ಪಡ್ತೀನಿ, ನೋಡೋಣ. ವಚನ ಹೃದಯದಲ್ಲಿ ಅದ ಈ ಈ ಒಂದು ಅಂದ್ರೆ ಬೇರೆಯವ್ರ ಇದ್ರ ಬಗ್ಗೆ ಯಾರು ಆಲೋಚನೆ ಮಾಡಕ್ ಹೋಗಿಲ್ಲ.
ಕೆಲವರೆಲ್ಲ ಬಾಲಸಂಗಯ್ಯ ಇತ್ತೀಚಿನವನು, ಅಂದ್ರೆ ಶರಣರ ನಂತರ ಅಂತ ತಿಳ್ಕೊಂಡಿದ್ದಾರೆ. ನಾನಿನ್ನೂ ಬಾಲಸಂಗಯ್ಯನವರ ಸಮಗ್ರ ವಚನಗಳನ್ನು ಓದಿಲ್ಲ, ಓದ್ಸಕ್ಕಾಗಿಲ್ಲ, ಸಂಶೋಧನಾತ್ಮಕ ದೃಷ್ಟಿಯಿಂದ ಓದಕ್ಕಾಗಿಲ್ಲ. ಅದಕ್ಕೆ ಅದನ್ನ ನಾನು ಮಾಡಿ ಅವ್ರು ನಿಜವಾಗಿ ಯಾವ ಕಾಲಕ್ಕೆ ಸೇರಿದವರು, ಅವ್ರ ವಚನಗಳೇನು, ಅವರ ಅಪ್ರಮಾಣ ಕೂಡಲ ಸಂಗಮ ದೇವ ಅದೇನು ಬಸವಣ್ಣವ್ರದೇ ಅಂಕಿತವೋ ಅಥವಾ ಬಾಲಸಂಗಯ್ಯನವರಂತ ಒಬ್ಬರು ಪ್ರತ್ಯೇಕ ಬೇರೆಯವರು ಇದ್ದಾರಾ, ಇದ್ರ ಬಗ್ಗೆ ನೋಡೋಣ, ಏನಾದ್ರೂ ಸಾಧ್ಯತೆ ಇದೆಯಾ ಮುಂದಿನ ದಿನಗಳಲ್ಲಿ. ಆದ್ರೆ ಈಗ ಸದ್ಯಕ್ಕೆ ಇವರ ವಚನಗಳೇನಿದಾವೆ ಅತ್ಯಂತ ಕ್ರಾಂತಿಕಾರಕ ವಚನಗಳು. ತನ್ನ ತಾನರಿಯೋದು ಹೇಗೆ ಅನ್ನೋದನ್ನು ಕೂಡ ಅವ್ರು ಹೇಳ್ಕೊಡ್ತಾರೆ. ಈ ವಚನದಲ್ಲಿ ಅವರು ಸ್ಪಷ್ಟವಾಗಿ ಹೇಳೋದೇನೆಂದ್ರೆ, ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಮರ ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದ ದೇವರು ದೇವರಲ್ಲ. ಇದು ಆವಾಗಿನ ಕಾಲಕ್ಕೆ ತುಂಬಾ ಕಟ್ ಕ್ರಾಂತಿಕಾರಿ ವಿಚಾರ ಇದು. ಯಾಕಂದ್ರೆ ಎಲ್ಲವನ್ನೂ ದೇವರು ಎಲ್ಲವನ್ನೂ ದೇವರು ಅಂತ ಹೇಳ್ಕೊಂಡಿದ್ದಂತಹ ಭಾರತ ದೇಶದಲ್ಲಿ ಇವು ದೇವರಲ್ಲ. ನೀವೇನ್ ರೂಪ ಕೊಡ್ತೀರೋ ಅದ್ ನೀವು ಬಂಗಾರದ ದೇವ್ರು ಮಾಡಿದ್ರು ದೇವರಲ್ಲ. ಯಾರಿಗೋ ಸಾಕ್ಷಾತ್ಕಾರ ಆಗಿದೆ, ಮೂರ್ತಿ ಮಾತಾಡ್ಸಿದೆ ಅಂದ್ರು ಕೂಡ ಅದು ದೇವರಲ್ಲ. ದೇವರ ಮೂರ್ತಿ ಇರ್ಬೋದು, ಅದು ಅದು ದೇವರಲ್ಲ. ದೇವರ ರೂಪ ಇರ್ಬೋದು, ದೇವತೆಯ ರೂಪ ಇರ್ಬೋದು, ನಿಮ್ಮ ಕಲ್ಪಿತ ದೇವತೆ ಇರ್ಬೋದು. ಅದಕ್ಕೆ ದೇವರು ಮತ್ತು ದೇವತೆಗಳು ಸ್ಪಷ್ಟವಾಗಿ ವ್ಯತ್ಯಾಸ ನಾವು ತಿಳ್ಕೊಳ್ಬೇಕು. ಮೊನ್ನೆ ಹೇಳಿದೀನಿ ನನ್ನ, ದೇವತೆಗಳು ಎಷ್ಟು ಬೇಕಾದ್ರೂ ಇರ್ಬೋದು, ಆದ್ರೆ ದೇವರು ಮಾತ್ರ ಒಂದೇ ಅಥವಾ ಸರ್ವಾಂತರ್ಯಾಮಿ ಶೂನ್ಯ ತತ್ವ ಅದು. ಅಂತಹ ದೇವರನ್ನ ಹೇಳಕ್ ಪ್ರಯತ್ನ ಪಡ್ತಾರವರು. ಕಲ್ಲಿನಿಂದ ಮಾಡಿದ ದೇವರಲ್ಲ, ಕಲ್ಲು ದೇವರ ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರು ಕೂಡ ದೇವರಲ್ಲ. ಹಾಗಾದ್ರೆ ದೇವರು ಯಾರು? ಆಮೇಲೆ ಸ್ಪಷ್ಟವಾಗಿ ಹೇಳ್ತಾರೆ ಪುಣ್ಯಕ್ಷೇತ್ರಗಳು ಸೇತು ಬಂಧ ರಾಮೇಶ್ವರ ಗೋಕರ್ಣ ಕಾಶಿ ಕೇದಾರ ಮೊದಲಾದ ಅಷ್ಟಾಷಷ್ಟಿ ಅರವತ್ತೆಂಟು ತೀರ್ಥಕ್ಷೇತ್ರಗಳು ಬಹಳ ಪ್ರಮುಖವಾದವು. ಅವು ಬಹಳ ಮಾಡಿದಾರೆ ಬಿಡಿ, ಅರವತ್ತೆಂಟು ಮತ್ತು ಐವತ್ತೇಳು ಶಕ್ತಿಪೀಠಗಳು, ಬಾರಹ ಜ್ಯೋತಿರ್ಲಿಂಗಗಳು, ಬಾರ ಜ್ಯೋತಿರ್ಲಿಂಗಗಳು ಅರವತ್ತೆಂಟರಲ್ಲಿ ಬರ್ ಸೇರ್ಕೊಂತವೆ. ಇವೆಲ್ಲ ಮಾಡಿದ್ದು ಮನುಷ್ಯ ಮಾಡಿಟ್ಟಂತಹದ್ದು ಇವೆಲ್ಲ. ಇವು ಯಾವೂ ದೇವರಲ್ಲ, ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಾದ್ರೆ ದೇವ್ರು ಯಾರು? ತನ್ನ ತಾನರಿದು ತಾನಾರೆಂದು ತಿಳಿದಡೆ ತಾನೇ ದೇವನೋಡ ಪ್ರಮಾಣ ಕೊಡಲ್ಲ ಸಂಗಮ ದೇವ. ಮೊದಲು ನಿನ್ನನ್ನು ಅರ್ಥಕೋ, ನೀನ್ ಯಾವ್ದ್ರಿಂದ ಆಗಿದ್ಯಾ? ಅದೇ ನಮ್ಗೆ ಆರೋಗ್ಯ ಸೂತ್ರಗಳು ಕೂಡ ಇಲ್ಲಿಂದನೇ ಪ್ರಾರಂಭ ಆಗುತ್ತೆ. ನೀವೆಲ್ಲ ದೇ ಪ್ರಶ್ನೆ ಕೇಳಕ್ಕೆ ಸಿದ್ಧರಾಗಬೇಕು ಕ್ಲಾಸಲ್ಲಿ. ಶರೀರ ಪಂಚಭೂತಗಳಿಂದ ಆಗಿದೆ, ಶರೀರ ಪಂಚಭೂತಗಳಿಂದ ಆಗಿದೆ. ಆ ಪಂಚಭೂತಗಳಿಂದ ಆಗಿರ್ತಕ್ಕಂತಹ ಶರೀರ, ಆ ಶರೀರದವನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಮೊದಲನೇ ಹಂತ.
ಪಂಚಭೂತಗಳು ಯಾವ ಯಾವ ತರ ಶರೀರದಲ್ಲಿ ಸಮ್ಮಿಳಿತ ಆಗಿದಾವೆ, ಅವನ್ನ ಹೇಗೆ ನಾವು ಕಂಟ್ರೋಲಲ್ಲಿ ಇಟ್ಕೋಬೇಕು, ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು, ಯಾವ ತತ್ವ ಹೆಚ್ಚಾದ್ರೆ ಯಾವ ಕಾಯಿಲೆ ಬರ್ತದೆ, ಇದನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ನಾವು ಕಾಯಿಲೆಯಿಂದ ಬಿಡುಗಡೆ ಆಗೋದಕ್ಕೆ ಪ್ರಯತ್ನ ಪ್ರಾರಂಭ ಅದು. ಆದ್ರಿಂದ ತನ್ನ ತಾನು ಅರಿಯೋದು ಅಂದ್ರೆ ಇಲ್ಲಿಂದ ಶುರುವಾಗ್ಬೇಕು. ಅವರು ಬಾಲಸಂಗಯ್ಯನವರು ಇನ್ನೊಂದು ವಚನದಲ್ಲಿ ಇನ್ನೊಂದು ಬಹಳ ಅದ್ಭುತವಾಗಿ ಹೇಳ್ತಾರೆ. ತನ್ನ ತಾನು ಅರಿಯೋದು ಹೇಗೆ, ತುಂಬಾ ಚೆನ್ನಾಗಿ. ಅಯ್ಯ ತನ್ನ ತಾನರಿದು ತನ್ನ ಅಜ್ಞಾನ, ಆಶಾಪಾಶ, ಅನಾಚಾರ, ಅಸತ್ಯ ನಡೆನುಡಿಗಳ ತಾನರಿದು ತನ್ನ ದುರ್ಗುಣಗಳ ನೀಗಿ ತಾನು ನಿಜದಲ್ಲಿ ನಿಂದಡೆ ತಾನೇ ಗುಣಾತೀತ, ತಾನೇ ಮಾಯಾತೀತ, ತಾನೇ ಸಗುಣ ನಿರ್ಗುಣಕ್ಕಾಧಾರ ಮೂರ್ತಿ, ನಿಜವಸ್ತು ಚೈತನ್ಯ ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಇದೊಂದು ವಚನ ಇದೆ ಅವ್ರದ್ದು. ಅಂದ್ರೆ ತನ್ನ ತಾನು ಅರಿಯೋದು ಅಂದ್ರೆ ಮೊಟ್ಟ ಮೊದಲಿಗೆ ತನ್ನ ಅಜ್ಞಾನವನ್ನು ಅರಿಬೇಕು ಅಂತ ಅವರು. ಅಜ್ಞಾನವನ್ನು ಮೊದಲು ತಿಳ್ಕೊ. ತನ್ನ ಅಜ್ಞಾನ, ಆಶಾಪಾಶ, ಅಸತ್ಯ ನಡೆನುಡಿ, ಅನಾಚಾರಗಳ ತಾನರಿದು. ಅಂದ್ರೆ ಎಲ್ಲಿ ಅಜ್ಞಾನ ಬರ್ತದೆ ಅಲ್ಲಿ ಆಶಾಪಾಶ ಜಾಸ್ತಿ ಆಗತ್ತೆ, ಅವನ್ ಮಾಡಬಾರದು ಮಾಡ್ತಾನೆ. ಅದಕ್ಕೆ ಅಜ್ಞಾನ ನಿವಾರಿಸ್ಕೊಳ್ಳೋದು ಅಂದ್ರೆ ಓದು ಬರಹ ಕಲಿಯೋದು ಅಷ್ಟೇ ಅಲ್ಲ. ಓದು ಬರಹ ಕಲಿಯೋದು, ಡಿಗ್ರಿ ಮಾಡೋದು, ಆಮೇಲಿಂದ ಎಲ್ಲ ಸರ್ಟಿ ಪ್ರಮಾಣಿಕ ಪ್ರಮಾಣಿತ ವಿದ್ಯಾಭ್ಯಾಸ ಮಾಡೋದಿದೆಯಲ್ಲ, ಅದರಿಂದ ಅಜ್ಞಾನ ನಾಶ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ಕೆಲವು ಸಾರಿ ಅಜ್ಞಾನ ಇನ್ನೂ ಜಾಸ್ತಿನೂ ಆಗ್ಬಿಡ್ಬೋದು, ಅಹಂಕಾರ ಜಾಸ್ತಿ ಆಗ್ಬೋದು. ಅಜ್ಞಾನವನ್ನು ಅರಿಯೋದು ಅಂದ್ರೆ ತನ್ನ ದೋಷಗಳನ್ನ ನಿವಾರಿಸ್ಕೊಳ್ಳುವಂತಹ ಜ್ಞಾನವನ್ನು ಪಡ್ಕೊಳ್ಳೋದು. ತನ್ನ ಅಜ್ಞಾನ, ಆಶಾಪಾಶ, ಅಜ್ಞಾನ ಜಾಸ್ತಿ ಇದ್ರೆ ಆಶಾಪಾಶ ಜಾಸ್ತಿ ಆಗೋದು. ತನ್ನ ಅಜ್ಞಾನ, ಆಶಾಪಾಶ, ಅಸತ್ಯ ನಡೆನುಡಿಗಳ ತಾನರಿದು ತನ್ನ ದುರ್ಗುಣಗಳ ನೀಗಿ ನಿಜದಲ್ಲಿ ನಿಂದಡೆ. ಇದು ದುರ್ಗುಣಗಳನ್ನ ನೀಗಿ ನಿಜವಾಗಿ ಸಾಧನೆ ಮಾಡಿದ್ರೆ ತಾನೇ ಗುಣಾತೀತ, ತಾನೇ ಮಾಯಾತೀತ, ತಾನೇ ಸಗುಣ ನಿರ್ಗುಣಕ್ಕೆ ಆಧಾರ ಮೂರ್ತಿ, ತಾನೇ ನಿಜ ವಸ್ತು ಚೈತನ್ಯ, ಅಪ್ರಮಾಣ ಕೂಡಲ ಸಂಗಮ ದೇವ. ಎಂಥ ಅದ್ಭುತವಾದದ್ದು ನೋಡಿ. ಅದಕ್ಕೆ ನಾನು ಇವರು ಹನ್ನೆರಡನೇ ಶತಮಾನದವರು ಏನೋ ಅನ್ಸುತ್ತೆ. ಬೇರೆಯವ್ರೆಲ್ಲ ಈಗ ವಚ ಸಮಗ್ರ ವಚನ ಸಾಹಿತ್ಯ ಸಂಪುಟದಲ್ಲಿ ಇವರನ್ನ ಬಸವೋತ್ತರ ಯುಗದವರು ಅಂತ ಕರೆದ್ಬಿಟ್ಟು ಆ ಕಡೆ ಪ್ರಿಂಟ್ ಮಾಡಿದ್ದಾರೆ. ಅದಿನ್ನು ನಾನು ಆಮೇಲೆ ನೋಡ್ತೀನಿ ಅಂತ ಹೇಳಿದ್ನಲ್ಲ, ಅದನ್ನ ನೋಡ್ಕೊಂಡು ಮುಂದೆ ವಿಚಾರ ಮಾಡೋಣ. ಈಗ ಸದ್ಯಕ್ಕಂತೂ ಈ ಎರಡು ವಚನ ನಮಗೆ ಎರಡು ಕಣ್ಣುಗಳಿದ್ದ ಹಾಗೆ, ಬೆಳಕಿನ ಹಾದಿ ಇದ್ದ ಹಾಗೆ ಅಂತಹ ಅದ್ಭುತವಾದಂತಹ ವಚನಗಳಿಗೂ ಅದನ್ನು ತಿಳ್ಕೊಂಡು ನಮ್ಮನ್ನು ನಾವು ಅರಿಯೋ ಪ್ರಯತ್ನ ಮಾಡೋದು, ಆಸೆಯನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದು, ಅಜ್ಞಾನವನ್ನು ನಿವಾರಿಸ್ಕೊಳ್ಳೋಕೆ ಪ್ರಯತ್ನ ಪಡೋದು. ಅಜ್ಞಾನ ಅಂದ್ರೆ ತಪ್ಪು ನಡವಳಿಕೆ ಅಷ್ಟೇ. ಇಲ್ಲಿ ಅಜ್ಞಾನ ಅಂದ್ರೆ ಓದು ಬರ ಬರದೇ ಇರೋದಲ್ಲ, ಅನಕ್ಷರತೆ ಅಲ್ಲ ಅಜ್ಞಾನ. ಕೆಲವು ಸಾರಿ ಅನಕ್ಷರರು ಕೂಡ ಜ್ಞಾನಿಗಳಾಗಿರಬಹುದು.
ಸಾಕ್ಷರರು ಎಷ್ಟೋ ಜನ ಅಜ್ಞಾನಿಗಳಿರಬಹುದು. ಆದ್ರಿಂದ ಅಜ್ಞಾನ ಅಂದ್ರೆ ತಪ್ಪು ನಡವಳಿಕೆ, ತಪ್ಪು ಚಿಂತನೆ, ತಪ್ಪು ತಿಳುವಳಿಕೆಗಳು, ಇವೆಲ್ಲವೂ ಅಜ್ಞಾನಗಳೇ. ಅಂತಹ ಅಜ್ಞಾನವನ್ನು ಗುರುತಿಸ್ಕೊಳ್ಳಿ, ಅಸತ್ಯ ನಡೆನುಡಿಗಳನ್ನ ನೀಗ್ರಿ, ಆಶಾಪಾಶವನ್ನು ಕಡಿಮೆ ಮಾಡ್ಕೊಳ್ಳಿ. ಆಶಾ ಪಾಶ ಅನ್ನೋದೇ ಬಂಧನ, ಪಾಶ ಅಂದ್ರೆ ಬಂಧನ. ಆಶಾಪಾಶವನ್ನ ಸಾಧ್ಯವಾದಷ್ಟು ಮಟ್ಟಿಗೆ ಕಡಿಮೆ ಮಾಡ್ಕೊಳ್ಳಿ ಅಂತ ತಿಳ್ಕೊಂಡು ಇಲ್ಲಿ ನಮಗೆ ಬಾಲಸಂಗಯ್ಯನವರು ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.